ಉಪ್ಪಾಕು ಸಾಕಾ? Hey guys, welcome back to new vlog. Actually ಇವತ್ತು ನಮ್ಮಮ್ಮ ತಿಂಡಿ ಪಲಾವ್ ಮಾಡಿದ್ರು. ಪಲಾವ್ ಅಂತೀನಿ, ಟೊಮೊಟೊ ಪಲಾವ್ ಮಾಡಿದ್ರು. ಬಟ್ ಅದಕ್ಕೆ ನಮ್ಮಮ್ಮ ಏನ್ ಮಾಡಿದ್ರು ಅಂದ್ರೆ, ಬೆಳಗ್ಗೆ ಆ ಪಲಾವ್ಗೆ ಸ್ವಲ್ಪ ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು. ಅದಕ್ಕೆ ಆಮೇಲೆ ಹಂಗೆ ನಮ್ಮಮ್ಮ ಹೋಗಿ ಉಪ್ಪು ತಗಬಾ, ಉಪ್ಪು ಹಾಕಿದ್ರೆ ಈಗ ಸ್ವಲ್ಪ ಕರೆಕ್ಟ್ ಆಗುತ್ತೆ ಅಂದ್ರು. ಅದಕ್ಕೆ ಉಪ್ಪೆಲ್ಲ ತಗೊಂಡ್ ಬಂದೆಲ್ಲ ಹಾಕೊಂಡೆಲ್ಲ ತಿಂದಾಯ್ತು. ಆಕ್ಚುಲಿ ಇಲ್ಲಿ ಇಲ್ಲಿ ಮನೇಲಿ, ಅದರಲ್ಲೂ ಈ ರಜೆ ಟೈಮಲ್ಲಿ ಹಿಂಗೆ ಮನೇಲಿದ್ರೆ ಹೇಳ್ಬೇಕಾದ್ರೆ ವ್ಲಾಗೇ ಆಗಲ್ಲ ಗುರು. ಏನಕ್ಕೆ ಅಂದ್ರೆ ಬರೀ ಟಿವಿ ನೋಡ್ಕೊಂಡು ಕೂತಿರ್ತೀನಿ, ತಪ್ಪುರೆ ಸುಮ್ಮನೆ ಮೊಬೈಲ್ ಇಟ್ಕೊಂಡು ಮೊಬೈಲ್ ಆದ್ರೂ ಇಟ್ಕೊಂಡಿರ್ತೀನಿ. ಸೊ ಅವಾಗ ಈ ಕಡೆ ವಿಡಿಯೋ ಅಂತೂ ವಿಡಿಯೋ ಅಂತೂ ಮಾಡಕ್ಕೂ ಆಗಲ್ಲ. ಹೆಂಗೋ ಮಳೆಲಿಲ್ಲಾದ್ರೂ ಇದ್ದಿದ್ರೆ ಚೆನ್ನಾಗಿ ವಿಡಿಯೋ ಆದ್ರೂ ಆಗೋದು. ಅದ್ ಬೇರೆ ನಮ್ಮಮ್ಮ ಸಿಟಿಗೇನೋ ಹೋಗ್ಬೇಕು ಅಂತ ಬೇರೆ ಹೇಳ್ತಿದ್ರು. ಗೈಸ್, ಟೂ ಟ್ವೆಂಟಿನ್ ಬೇರೆ ನಾನು ಮೋಸ್ಟ್ಲಿ ಊರಿಗೆ ಹೋದಾಗ್ಲಿಂದ ಯಾರು ನಾ ಮೋಸ್ಟ್ಲಿ ನಮ್ಮ ಅಪ್ಪನೂ ಸ್ಟಾರ್ಟ್ ಮಾಡಿಲ್ವಾ ಏನೋ. ಒಂದ್ಸಲ ಇವಾಗ ಸ್ಟಾರ್ಟ್ ಮಾಡೀಗ ಹಂಗೆ ಬಿಡೋಣ. ಓ, ನಮ್ಮ ಚಾರ್ಲಿಗೆ ಫುಲ್ ಅರ್ಜೆಂಟ್ ಆಗೈತೆ, ಅದಕ್ಕೆ ಹೆಂಗೆ ಹೇಳ್ತಾನೆ. ಓ ತಡಿಲ, ತಡಿ ತಡಿ. ಓ ಅದಕ್ಕೆ ಇವನಿಂಗೆ ಓಡಾಡ್ತಾನೆ ಅವನಪ್ಪ ಅವಾಗ್ಲಿಂದ. ಕಿಟಕಿ ಹತ್ರ ಅಲ್ಲಿ ನಾನು ಟಿ ವಿನೂ ನೋಡ್ತಿದ್ನ, ಕಿಟಕಿ ಹತ್ರಕ್ಕೆ ಬರ್ತಾನೆ ಹೋಯ್ತಾನೆ. ಗೈಸ್, ಆ್ಯಕ್ಚುಲಿ ಇವಾಗ ಗಾಡಿ ಓಡಿಸ್ತಿದ್ನ ಅಷ್ಟೊತ್ತಿಗೆ ನಮ್ಮಪ್ಪ ಬಂದರು. ಅಂದರೆ ಇವಾಗ ಬಂದರು ಈಗ ನಮ್ಮಪ್ಪ. ನಿನ್ನೆ ಒಂದು ಇವರು ಚಪ್ಪಲ್ ತಗೊಂಡಿದ್ರು ಮಾಮೂಲಿ, ಈ ಹವೈ ಹವೈ ಸ್ಲಿಪ್ಪರ್.
ಇಲ್ಲ, ಪೂಮಾ. ಪೂಮಾನ ಪೂಮಾನಲ್ಲ ಇದು.
ಪೂಮನ್ ಅಲ್ಲ, ವಿ ಇದು ಇದು Vikas V K S V K S Pride ಆಯಿತಾ. ಇದೊಂದು ಸ್ಲಿಪ್ಪರ್ ತಗೊಂಡು ಬಂದ್ರ. ನಾನು ಸುಮ್ಮನೆ ಹಾಕಿ ನೋಡಿದೆ, ನನ್ನ ಕಾಲ್ಗೂ ಚೆನ್ನಾಗಿ ಕಾಣ್ತಿತ್ತು. ಕಾಲೇಜ್ಗೆ ಒಂದೊಂದು ಟೈಮ್ ಈ ಫಾರ್ಮಲ್ಸ್ ಹಾಕೊಂಡು ಹೋದಾಗ ಕ್ರಾಕ್ಸ್ ಹಾಕೊಂಡಾಗ ಅಷ್ಟು ಚೆನ್ನಾಗಿ ಕಾಣ್ತಿರ್ಲಿಲ್ಲ. ಅದಕ್ಕೆ ಅತ್ಲಾಗಿ ನಂಗೊಂದು ಜೊತೆ ಒಂದು ತಗೊಂಡು ಬನ್ನಿ ಪಾಪ ಅಂತ ಅಂದೆ. ಈಗ ತಗೊಂಡು ಬಂದವ್ರು same same colour same size ಕೂಡ.
ಇಲ್ಲ, ಕಲರ್ ಚೇಂಜ್ ಮಗನೇ ನಿಂದು.
ಬ್ಲ್ಯಾಕ್ ತಂದ್ರ?
ಅಲ್ಲ, ಬೇರೆ ಇನ್ನೊಂದು ಸ್ವಲ್ಪ ಕಾಫಿ ಕಲರು ನೋಡಿ.
ಹಾಂ, ಹೌದಾ?
ಇಲ್ಲಾಂದ್ರೆ ಬೇಕಾದ್ರೆ ಇದೇ ಹಾಕು.
ಹಾಂ ಹಾಂ
ಅದು ಬೇಡ ಅಂದ್ರೆ ಅದನ್ನೇ ನಾನು ಹಾಕತ್ತೀನಿ.
ನೋ ನೋಡ್ತೀನಿ ತಡೀರಿ. ಹಾಂ ಬಿಡಿ ಪಾಪ, ಇರಲಿ ಇರಲಿ ಬಿಡಿ, ಚೆನ್ನಾಗೈತಿದು.
ಹಾಂ ಹಾಂ ಹ್ಞೂ
ಇರ್ಲಿ ಬಿಡಿ ಪಾಪ, ಇದೆ. ಹ್ಞೂ, ಚೆನ್ನಾಗೈತಿದು. ಗೈಸ್, ನಮ್ಮಪ್ಪ ಸೇಮ್ ಕಲರ್ ಬೇಡ ಅಂದ್ಬಿಟ್ಟು ಈಗ ಸ್ವಲ್ಪ ಬೇರೆ, ಸ್ವಲ್ಪ ಡಾರ್ಕ್ ಕಲರಲ್ಲಿ ತಗೊಂಡು ಬಂದವನೆ. ಇದು ನಮ್ಮಪ್ಪ ಸ್ಲಿಪ್ಪರ್. ಗೈಸ್, ಯಾವ ಕಲರ್ ಚೆನ್ನಾಗೈತೆ ಕಮೆಂಟ್ ಮಾಡಿ. ಎರಡೂ ಚೆನ್ನಾಗೈತೆ ಹೇಳ್ಬೇಕಂದ್ರೆ. ಇಂಥ ಸ್ಲಿಪ್ಪರ್ ಎಲ್ಲ ಈ ಫಾರ್ಮಲ್ಸ್ ಹಾಕೊಂಡಾಗ ಚೆನ್ನಾಗಿ ಕಾಣ್ತದೆ.
ಆ ಗೈಸ್, how are you? ಏನೋ ಮಗನೇ, ನಾನು ಮಾತಾಡಿದ ತಕ್ಷಣ, ನಾನು ಶುರು ಮಾಡಿದ ತಕ್ಷಣ ನೀನು ಆ ಕಡೆ ಟಿ ವಿ ಕಡೆ ನೋಡ್ತೀಯಾ? ಹೇಳು, ಮಾತಾಡು.
ಏ ಏನು
ನನ್ನ ವಿಡಿಯೋ ಶುರು ಮಾಡಿದ ತಕ್ಷಣ ನಾಚ್ಕೊಂಡು ಆ ಕಡೆ ಆ ಕಡೆ ತಿರುಗ್ತಾ ಇದೆಯಲ್ಲ.
ನೆಕ್ಸ್ಟ್ ಏನಾರು ಮಾತಾಡ್, ಬರೀ ಹಾಯ್ ಗೈಸ್ how are you ಅಂದೆ, ಆಮೇಲೆ ನೆಕ್ಸ್ಟ್ ಏನಾರು ಮಾತಾಡು.
ಇವಾಗ ನಾನು ನನ್ನ ಮಗ ಸಿಟಿಗೆ ಹೋಗ್ಬಿಟ್ಟು ಬರ್ತೀವಿ. ಯಾಕೆ ಅಂದರೆ ಪಾಪು ಬರ್ತಡೆ ಬರ್ತಡೆಗೆ ಹ್ಞೂ
ಯಾವ ಇವಾಗ ಸಿಟಿಗೆ ಈ ಗೇಮ್ ಅಮ್ಮನ ಆಟದಲ್ಲ.
ಹೇಮಮ್ಮನ ಆಟದಲ್ಲಿ ಸಿಟಿಗೆ ಹೋಗಿ ಬಂದು ಬರ್ತಡೆಗೆ ಬೆಲೂನು.
ವಾ, ವೀಡಿಯೋನೇ ಆಯ್ತಿಲ್ವಲ್ಲಮ್ಮ.
ಹೌದಾ ಹೇಮಣ್ಣ ಇವಾಗ ನಮ್ಮನ್ನ ಕರ್ಕೊಂಡು ಹೋಗ್ತಾನೆ. ಕೇಕೆಲ್ಲ ಆರ್ಡ್ರ್ ಮಾಡಿದ್ಯಾ ಅಮ್ಮಣ್ಣ?
ಆಯ್ತಲ್ಲ, ಅದಕ್ಕೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡಬೇಕು.
ಹ್ಞೂ, ನನಗೆ ಕಾಣಲ್ವಲ್ಲ, ಸರಿ ಬರಲ್ಲ ಅನ್ಸುತ್ತಾಗ.
ಗೈಸ್, ನಮ್ಮಮ್ಮ ಇವಾಗ ತಾನೇ ಹೇಳ್ತಿದ್ರು, ನಾನೇನಾದ್ರು ವೀಡಿಯೋ ಮಾಡಂಗೆ ಆಗಿದ್ದಿದ್ರೆ ಹೆಂಗೆಲ್ಲ ಮಾಡ್ತಿದ್ದೆ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಅಂದೆ, ಬರೀ ಒಂದು ಅಂದರೆ ಒಂದು ಇಲ್ಲೇ ಒಂದು ಮನೇಲೇ ಒಂದು ವೀಡಿಯೋ ಮಾಡೋಕೆ ಫುಲ್ ನಾಚ್ಕತಿಯ, ಇನ್ನು ಈ ಮಾತು ಬೇರೆ ಹೇಳ್ತೀರ ಅಂದ್ಬಿಟ್ಟು ನಾನು ನಗಾಡ್ತಿದ್ದೆ. ಅದಕ್ಕೆ ನಮ್ಮ ಅಮ್ಮ ಹೇಳಿದ್ರು, ಕೊಡಿಲಿ ಕ್ಯಾಮ್ರಾ ಆನ್ ಮಾಡಿ ಕೊಡಿಲಿ, ನಾನು ಮಾತಾಡ್ತೀನಿ ಅಂದ್ಬಿಟ್ಟು ಹಂಗೆ ಶುರು ಮಾಡಿದ್ರು. ಹಾಯ್ ಗಾಯ್ಸ್ how are you ಅಂತ. ಆಮೇಲೆ ನನ್ನನ್ನು ತೋರಿಸಿದ್ರು. ಆಮೇಲೆ ಅದೆಲ್ಲ ಬಿಡಿ, ಅದೇ ಈಗ ನಮ್ಮಮ್ಮ ಈಗ ಹೇಳ್ತಿದ್ರಲ್ಲ, ಈಗ ಸಿಟಿಗೆ ಏನೋ ಹೋಗ್ಬಿಟ್ಟು ಬರಬೇಕು ಅಂತ,
ದಿನಸಿ ಸಾಮಾನು ತರಬೇಕು, ಮತ್ತು ಮಾರ್ಕೆಟ್ಗೆ ಹೋಗಿ ತರಕಾರಿ ತರಬೇಕು.
ತರಕಾರಿ ತರಬೇಕು,
ಆಮೇಲೆ ಪಾಪು ಬರ್ತಡೇ ಡೆಕ್ರೋ ಡೆಕ್ರೇಷನ್ಗೆ ಲೈಟು ಮತ್ತು ಬೆಲೂನು, ಇನ್ನೇನೇನೋ ಐಟಮ್.
ಅದೇ ಅದೆಲ್ಲ ಈಗ ತಗೊಬರಕ್ಕೀಗ ಹೋಗ್ಬೇಕು. ಆದರೆ ನಾನು ಹೋಗೋದು ಬುಧವಾರ. ಅಥವಾ ಏನು ಮಾಡ್ತೀನಿ ಗೊತ್ತಾ,
ನಾವು ಭಾನುವಾರ ಬೆಂಗ್ಳೂರಿಗೆ ಹೋಗ್ಬೇಕು ಹೇಮಣ್ಣ.
ಹಂಗ ಅಲ್ಲಿ ಇವತ್ತು ದಿನಸಿ ಐಟಮು ನಾಳೆಗೆ ಅಂತ ಹೋಗ್ಬೇಕು.
ಸೊಪ್ಪಂತೂ ದಿನಸಿ ಐಟಮು ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಈ ಐಟಮ್ ಎಲ್ಲ ಇವತ್ತು ತಗೊಂಡು ಹೋಗೋಣ. ಇವತ್ತು ಎಷ್ಟಾಗುತ್ತೆ ಅಷ್ಟು ಕೊಟ್ಟು ಕಳಿಸ್ತೀನಿ. ಇನ್ನು ನಾಳೆ ಇನ್ನು ಅದೇ ಸೌತೆಕಾಯಿ ಟೊಮೊಟೊ ಅನ್ನೋದೆಲ್ಲ ನಾಳೆ ಹೋಗಲಿ. ಸೊಪ್ಪು ಮಾತ್ರ ಗುರುವಾರ ತಗೊಂಡು ಹೋಗೋಣ. ಸೊಪ್ಪು ಕೇಕು ಇನ್ನೇನಿಲ್ಲ, ಹಂಗೆ ಮಾಡೋಣ.
ಗುರುವಾರ ಬರೀ ಸೊಪ್ಪು ಮತ್ತು ಕೇಕು.
ಹ್ಞೂ, ಅಡುಗೆಗೆಲ್ಲ ಬೇಕಲ್ಲ, ಒಂದು ಸ್ವಲ್ಪ ತರಕಾರಿ ತಗೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಇದು ಪಪ್ಪ ನನಗೆ ಸ್ಲಿಪ್ಪರ್ ತಂತು ನೋಡ್ದ, ಆದರೆ ಬೇರೆ ಕಲರಲ್ಲಿ ತಂತು.
ಹ್ಞೂ, ಹೌದಾ? ನಿಂಗೆ ಆ ಕಲರ್ ಇಷ್ಟ ಆಯಿತಾ?
ಸ್ವಲ್ಪ ಹ್ಞೂ ಏನು ಪಪ್ಪ ತಂದಿದ್ದು ಯಾವುದಾದ್ರೂ ನಾನು ಹ್ಞೂ ಅಂತೀನಲ್ಲ,
ಬೇಕಾದ್ರೆ ಅದೇ ಕಲರ್ ತಗೋ ನಿನ್ ಮಗನೇ.
ಇಲ್ಲೊಂದು ಚ ಪಪ್ಪ ತಂದೆ ಮುಂಚೆ ತಗೊಂಡಿತ್ತಲ್ಲ, ಅದು ಬೇಕು ಅಂದರೆ ಇಟ್ಕೊ.
ಇರಲಿ ಬೇಡ.
ಯಾಕೆ ಗೊತ್ತಾ ನಾನು
ಹ್ಞೂ, ಕಲರ್ ಎಕ್ಸ್ಚೇಂಜ್ ಅದು ಇದು ಅಂದರೆ ಒಂದೇ ಸೈಜ್ ಬೇರೆ ಅಲ್ಲ.
ಹಾಂ ಅದಕ್ಕೆ ಕಲರ್ ಚೇಂಜ್
ಗೈಸ್, ಇವಾಗ ಸಿಟಿಗೀಗ ಹೋಗ್ಬಿಟ್ಟು ಬರೋಣ ಅಂತ. ಅದೇ ನಮ್ಮಮ್ಮ ಅಂದರೆ ಈಗ ನಾನೇ ಎಲ್ಲ ಹೇಳಿದ್ನಲ್ಲ ಫಂಕ್ಷನ್ನಿಗೆ ಏನೇನು ಅಂದರೆ ಸುಮಾರು ಐಟಮ್ಸ್ ಎಲ್ಲ ಬೇಕಿತ್ತಲ್ಲ, ಸೊ ಅದಕ್ಕೆ.
ಇವತ್ತು ತಿರ್ಗಿಸ್ಕೊಳಮ್ಮ.
ಗೈಸ್, ಯಾಕೋ ಇವಾಗ ಮೋಡ ಬೇರೆ ಆಗೈತೆ. ಸೇಮ್ ನೆನ್ನೆನೂ ಅಷ್ಟೇ ಈ ಟೈಮ್ ಹಂಗೆ ಬಿಸಿಲಿತ್ತಮ್ಮ, ಅರೆ ನಿನ್ನೆ ನೋಡು ಸಡನ್ ಆಗಿ ಮಳೆನೇ ಬಂತು. ಗೈಸ್, ಇವಾಗ ತಾನೇ ಜಸ್ಟ್ ಹೇಳ್ದೆ ಮಳೆ ಬರಂಗೆ.
ಹ್ಞೂ ಹ್ಞೂ ಎಲ್ಲಿ ನಾ ನಾನು ಹಾಕ್ತೀನಿ. ಗೈಸ್, ಪಟ್ ಅಂತ ಎಷ್ಟು ಒಂದೇ ಒಂದ್ ನಿಮಿಷಕ್ಕೆ ಇದು ಶೀಟ್ ಇದು ಹಾಕಿದ್ವಿ.
ಇಷ್ಟೇ
ನನ್ನ ಮಗನ್ ಮಳೆ ಹೆಂಗ್ ಶುರು ಆಯ್ತು ಗೊತ್ತಾ? ಅಲ್ಲಿ ದೂರದಲ್ಲಿ ಬರೋದ್ ಕ್ಲೀನಾಗೆ ಕಾಣಿಸ್ತೈತೆ, ಹಂಗೆ ಈ ಕಡೆ ಸೈಡು ಹಂಗೆ ಬಂದ್ಬಿಡ್ತು.
ಮುಂದೆ ಹಾಕ್ಬೋದಲ್ಲಿ
ಗೈಸ್, ನಮ್ಮಮ್ಮ ಎಲ್ಲೋಡ್ನಲ್ಲಿ ಕರ್ಕೊಂಡ್ ಬಂದವ್ರೆ. ಫಸ್ಟ್ ಏನೇನ್ ತಗೊಳಕಮ್ಮ?
ನೋಡಿ, ಅದನ್ನೇ ಪದೇ ಪದೇ ಕೇಳ್ತಿದ್ಯಲ್ಲ.
ಅದೇ ನೀನ್ ಏನು ಹೇಳಲಿಲ್ಲ ಅದಕ್ಕೆ.
ಹೇಳಿದ್ನ.
ಡೆಕೋರೇಷನ್
ಪಿಂಕ್ ಕಲರ್ ಸ್ಕ್ರೀನ್ ಇದೆಯಾ? ಯಾವ ಸ್ಕ್ರೀನ್ ಹೇಳ್ತಾರೆ ಅದು?
ಅಣ್ಣ, ಈ ಮಾಮೂಲಿ ಬ್ಯಾಕ್ಗ್ರೌಂಡಿಗೆ ಹಾಕ್ತಾರಲ್ಲ.
ಬೇಡ, ಡಾರ್ಕ್ ಬೇಡ, ಲೈಟ್. ಅಣ್ಣ, ಇದೊಂದು ಅದೊಂದು ತಗೋಬೇಡ.
ಬರ್ತಾ ಆಟೋ ಫುಲ್ ಖಾಲಿ ಇತ್ತು, ಆದ್ರೆ ಇವಾಗ ನೋಡಿ ಫುಲ್ಲು ಐಟಮ್ಸ್ ಎಲ್ಲ ಐಟಮ್ಸ್ ಎಲ್ಲ ಫುಲ್ಲು
ಈಗ ಬೈಕಲ್ಲಿ ಹೋಗಿ ನಾನು ಕರ್ಕೊಂಡ್ ಬರ್ತಾನೆ.
ನೈಟು ಕಾಲಿದ್ದೀನಿ.
ತುಂಬಾಗೈತಿ ಇಲ್ಲಿ.
ಸೊ
ಗೈಸ್, ಹಾಸನಾಂಬ ದೇವಸ್ಥಾನ ದೀಪಾವಳಿಗೆ ಓಪನ್. ಹೈ ಬಾರ ಈ ಕಡೆ. ಗೈಸ್, ಆಕ್ಚುಲಿ ಇವಾಗ ಆಟೋನೀಗ ಫುಲ್ ಗೇಟ್ ಒಳಗಡೆನೆಗ ನಿಲ್ಸ್ತಾರೆ ನಮ್ಮ ಮಾಮ. ಏನಕ್ಕಂದ್ರೆ ಆಟೋ ಒಳಗಡೆ ಫುಲ್ ಸುಮಾರು ಐಟಮ್ಸ್ ಎಲ್ಲ ಇದೆಯಾ. ಆಯ್ ಸುಮ್ಮನಿದ್ರೆ ಚಂದ, ಈಗ ಬಟ್ಟೆ ಗಲೀಜ್ ಮಾಡ್ಬೇಡ.
ಸರಿ,
ಗೈಸ್, ಇದು ಒಂದು ಡಬ್ಬ ಎಣ್ಣೆ ಮನೆಗೆ ಇಲ್ಲ ಬಿಡು.
ಎತ್ತಕ್ಕೆ ಎಣ್ಣೆ ಡಬ್ಬ
ಇದ್ರ ಮೇಲೆ ಅದೊಂದು ಇಡ್ತೀಯ ಹತ್ತು ಕೆ ಜಿದು.
ಇವಾಗ ತಗೊಂಡ್ ನಡಿ.
ಅಲ್ಲಿ ಮನೆ ಕೀ ಆದ್ರೂ ಕೊಡು, ಏ ಮಾಮಂಗೆ ತೆಗೀತೆ.
ಗಾಡಿ ಮತ್ತೆ ವಾಶ್ ಮಾಡ್ಕೊಂಡಿಲ್ವಾ?
ಆಹಾ, ಇವತ್ತು ವರ್ಷಿದ್ದು. ಗೈಸ್ ನೋಡಿ, ಇವತ್ತು ಗಾಡಿ ಒರ್ಸಿದ್ಕೆ ನಮ್ಮ ಮಾಮ ಏನಂತಾರೆ ಗೊತ್ತಾ? ಗಾಡಿ ಏನಾದ್ರು ಸರ್ವಿಸ್ ಮಾಡಿಸ್ತಾ ಅಂತಾರೆ. ನೋಡಮ್ಮ, ಇವತ್ತು ಗಾಡಿ ಒರ್ಸಿದ್ನಲ್ಲ, ಅದಕ್ಕೆ ಏ ಮಾಮ ಗಾಡಿ ಏನಾದ್ರು ಸರ್ವಿಸ್ ಮಾಡಿಸ್ತಾ ಅಂತಿತ್ತು.
ಅದ್ಯಾವಾಗ ಹೋಗುತ್ತೆ?
ಅಲ್ಲಿ ಒಳಗಡೆ ಇದ್ದೆ ನಾನು, ಅದೇ ಗ್ಯಾಪಲ್ಲಿ ಒರೆಸ್ದೆ. ಸ್ವಲ್ಪ ಹೊತ್ತು ಸ್ಟಾರ್ಟ್, ಒಂದು ಕಾಲು ಗಂಟೆ ಸ್ಟಾರ್ಟ್ ಬೇರೆ ಮಾಡಿದ್ದೆ. ಎಷ್ಟು ಒಂದು ಮೂರು ದಿನ ಆಗಿತ್ತಲ್ಲ ಸ್ಟಾರ್ಟ್ ಮಾಡ್ದಲೆ. ಅಮ್ಮ, ಇವೆಲ್ಲ ಪೈಪೆಲ್ಲ ನಾಳೆ
ಬೇಡ ಇವಾಗ, ಈ ಆದ್ರೆ ಇಟ್ಕೊಬಿಟ್ಟು ಇಟ್ರೆ ಒಳ್ಳೇದಿದು.
ಪೈಪ್ಗಳ.
ಹ್ಮ್ ಇದು ಸೊಳ್ಳೆದಾರ ಏನಾರ ಕಟ್ಟು.
ಗೈಸ್, ಆಕ್ಚುಲಿ ಇವಾಗ ನಮ್ಮ ಅತ್ತೆಯವ್ರ ತಂಗಿ ಅಂದ್ರೆ ನಮ್ಮ ಚಿಕ್ಕತ್ತೆ ಈಗ ಮೈಸೂರಿಂದ ಈಗ ಏನೋ ಅವರು ಬರ್ತವ್ರಂತೆ. ಅವ್ರನ್ನೀಗ ಪಿಕ್ ಮಾಡಕ್ಕೀಗ ನಮ್ಮ ಮಾಮ ಈಗ ಹೋಗವ್ರೆ. ಅವ್ರು ಏನೋ ಈಗ ಮಳಲಿಗೆ ಏನೋ ಬರ್ತವ್ರಂತೆ. ಈಗ ನಾನೀಗ ಮಳಲಿಗೆ ಹೋಗೋಣ ಅಂತ ಇದ್ದೀನಿ. ಆಕ್ಚುಲಿ ಇದು ನಮ್ಮ ಅತ್ತೆಗೆ ಗೊತ್ತಿಲ್ಲ ನಾನು ಮಳಲಿಗೆ ಹೋಗ್ತಿರೋದು. ಇವಾಗ ತಾನೇ ನಮ್ಮ ಅತ್ತೆ ಫೋನ್ ಮಾಡ್ಬಿಟ್ಟು ಹಂಗೆ ನೀನು ಬಾ ಅಂತ ಹೇಳಿದ್ರು. ಬಟ್ ನಾನು ಬರಲ್ಲ ಅಂತ ಹೇಳ್ದೆ. ಅಲ್ಲಿಗೆ ಹೋದ್ಮೇಲೆ ನಮ್ಮ ಅತ್ತೆದು ರಿಯಾಕ್ಷನ್ ನೋಡಿ, ಏನಿರಲ್ಲ, ಓ ಬಂದ ಅನ್ನಂಗಿರುತ್ತಷ್ಟೇ. ಏನ್ ಮಾಡ್ತಿದ್ಯಾ?
ಲೇ ಟಾಟ ಒಳಗಡೆ ಹೋಗ್ ಕೂತವನೆ. ಕ್ಯಾ ಮಾಚು? ಹಾ ಏಯ್ ಹ್ಮ್ ಇಳಿ ಕೆಳಗಡೆ. ಹಾ ಸರಿಯಾಗಿದೆ, ಇಳಿಯ ಕೆಳಗಡೆ. ಇಳಿಲ್ಲ. ಹ್ಞೂ ಒಳಗಡೆ ಹಾಕಿ. ಏ ಸುಮ್ಮನಿರ್ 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 ಚಾರ್ಲಿ. ಗೈಸ್ ಇವರೇ ನಮ್ ಚಿಕ್ಕತ್ತೆ. ಆ ಹೇಳಿ ಚಿಕ್ಕತ್ತೆ.
ಇಲ್ಲ, ಮಾಡ್ಕೊಂಬಂದೆ.
ಮಾಡಿಲ್ವಂತ ಹಾಕೊಡ್ ಸ್ವಲ್ಪ.
ಅಲ್ಲೇ ಮಾಲ್ಗೆ ಹೋಗಿದ್ದು ಫ್ರೆಂಡ್ಸ್ ಇಲ್ಲ. ಚೆನ್ನಾಗಿದ್ದೀರಾ?
ನನಗೆ ನನಗೆ ಕೇಳೇ ಇಲ್ಲ ಚೆನ್ನಾಗಿದೆಯಾ ಅಂತ.
ಚೆನ್ನಾಗಿ. ನಿಮಗೆ ಏನು ಕೇಳ್ತಾರೆ?
ಹಾಂ
ವಿಡಿಯೋ ಮುಂದೆ ಮಾತ್ರ ನನಗೆ ರೆಸ್ಪೆಕ್ಟ್ ಕೊಡು.
ಪ್ರತಿ ಸಲ ಬಂದಾಗ ಇಲ್ಲಿ ಸಿಗ್ನಲ್ ಬಿದ್ದೇ ಬೀಳುತ್ತೆ, ಹಂಗೆ ಇವತ್ತು ಬಿದ್ದೈತೆ. ಮತ್ತೆ ಚಿಕ್ಕತ್ತೆ ಏನ್ ಸಮಾಚಾರ?
ಏನಿಲ್ಲ, ಮನೆಗೆ ಹೋಗ್ಬಿಟ್ಟು ಮಾತಾಡ.
ಗೈಸ್ ನಮ್ ಚಿಕ್ಕತ್ತೆ ಇವಾಗ ಇಲ್ಲಿ ಸೈಡಲ್ಲಿ ಇಲ್ಲಿ ನಿಲ್ಸ್ಬಿಟ್ಟು ಒಂದು ಒಂದ್ ಅಂಗಡಿಗೆ ಹೋಗಿ ಒಂದ್ ಟಾನಿಕ್ ಕುಡ್ಕೊಂಡ್ ಬಂದವ್ರೆ. ಅದಕ್ಕೆ ಅವ್ರು ಇವಾಗ ಜಾಸ್ತಿ ಏನು ಮಾತಾಡ್ತಿಲ್ಲ, ಅದಕ್ಕೆ ಮನೆಗೆ ಹೋಗ್ಬಿಟ್ಟು ಮಾತಾಡೋಣ ಅಂತವ್ರೆ. ಮತ್ತೆ ಏನಾದ್ರು ಹೇಳ್ತೀರಾ ನಮ್ ವ್ಯೂವರ್ಸಿಗೆ?
ಏ ಏನು ಇಲ್ಲ.
ಚಿನ್ನಿ ಪಾಪು, ಏನ್ ಚಿನ್ನಿ ಪಾಪು?
ಯಾರಿದ್ದು ಯಾರಿದು ಮಾಮ ಮಾಮ
ಮಾಮ ಎಲ್ಲಿ ಏನ್ ಮಾಮ ಎಲ್ಲಿ ಏನ್
ಸಿಟ್ ಮಾಡ್ತಾಳೆ ಅದಂಗೆ.
ಮಾಮೆಲ್ಲಿ ಮಗ್ನ ಮಾಮ
ಕೇಳಿ. ಹಾ ನೋಡಿದ್ರ ನೋಡ್ತೈತೆ. ಮಾಮಂಗಡಿ ಮಾಮಂಗಡಿ ಹಾ ನೋಡಿ
ಹಾ
ಮತ್ ಕೊಡು ಮಾಮಂಗೆ.
ಅವನ ಹತ್ರ ಹೋಗಕ್ಕೆ ಹ್ಮ್ ಬಂದ ಅಪ್ಪ ಅಂತ. ಇದು ಆಟೋದಿಂದ ಐಟಮ್ ಹಿಲ್ಸ್.
ಪೇಪರ್ ಬೇಗ ಲೋಡ್ ಮಾಡಿ ಗಾಡಿ.
ಅಜಯ್ ಅಜಯ್
ಮಾಚಿನ ಹಚ್ಚಿ ಬೇಗ.
ಅಪ್ಪು ಮಹಾರಾಜ್, ಏನಪ್ಪು ಏನ್ ಮಾಡ್ತಿದ್ದೆ? ಗೇಮ್ ಮಾಡ್ತಿದ್ದ?
ಆಡ್ತಾ ನೀನು ಬಾ.
ಡಿಲೇಟ್ ಮಾಡಿದ್ದೀನಿ.
ಏ ಆನ್ ಮಾಡು.
ಹಲೋ ಮೇಡಮ್ ಬನ್ನಿ. ಹಿಂಗ್ ಕುತ್ಕೊಂಡ್ರೆ ಅಲ್ಲಿ ಐಟಮ್ಸ್ ಇಳ್ಸ್ಕೊಳ್ಳೋದು ಯಾರು?
ನೀವು ನಾಲ್ಕು ಜನ ಇದ್ದೀರಾ.
ಹಾ ನಿಮ್ಮನ್ನು ಸೇರ್ಸಿ ನಾಲ್ಕು ಜನ ಅಂದಿದ್ ಬನ್ನಿ.
ಮಚಿನಲ್ಲಿ
ನೋಡಿ ನಮ್ ಗಾನವಿನ ಯಂಗ್ಸ್ಟರ್ಸ್ ತಗೋ. ಹ್ಮ್
ಅದೆಲ್ಲ ಅಲ್ಲೇ ಇಡಿ.
ಡೆಕೋರೇಷನ್ ಐಟಮ್ ರೂಮಲ್ಲಿ ಇರ್ಲಿ, ಕನ್ಫ್ಯೂಸ್ ಆಗ್ಬಿಡಿ ಆಮೇಲೆ. ಅಲ್ಲೆಲ್ಲ ಐಟಮ್ಸ್ ಇಳ್ಸ್ಕೊಳಕ್ ಬಿಟ್ಟು ನಮ್ಮಪ್ಪು ಹೆಂಗ್ ಗೇಮ್ ಆಡ್ಕೊಂಡ್ ಕೂತವನೆ. ಈಗಿನ ಕಾಲದ ಹುಡುಗ್ರು ಹಿಂಗೆ ನೋಡಿ. ಇಲ್ಲಿಗೆ ಬಂದ್ರೆ ಬರೀ ಕೆಲ್ಸ ಗುರು, ನಮ್ಮ ಅತ್ತೆ ಇಲ್ಲಿ ಬರೀ ಕೆಲ್ಸ ಕೊಡ್ತಾರೆ. ನಾನು ಅದಕ್ಕೆ ಇಲ್ಲಿ ಬರಕ್ ಇಷ್ಟನೇ ಪಡಲ್ಲ
ನೀನೇನಂತ ಈಗ ಹೇಳು, ಈಗಿನ ಕಾಲದ ಮಕ್ಕಳು ಬರೀ ಏನ್ ಮಾಡ್ತಾರೆ ನೋಡಲ್ಲಿ
ಈಗಿನ ಕಾಲದ. ಹೌದು
ಅಯ್ಯ ತೆಗಿಬಿಡ ಒಂದೊಂದು ಹಂಗಿಡು ತೆಗಿಬಿಡ ಒಂದೊಂದು ಹಂಗೆ ಇರು.
ಹುಳಾಕತ್ತೊಳಗೆ.
ಇದು
ಹ್ಞೂ, ನಾನು ತಿನ್ನೋದು.
ಅಲ್ಲ ತೆಗಿಬಿಡ ಒಂದೊಂದು ಹತ್ತಿದ್ದು ಈ ತೆಗಿಬಾರ್ದು ಆಮೇಲೆ.
ಸ್ಕ್ರೀನು.
ಏನದು ಗುರುವಾರ ಏನ್ ಬೇಕಲ್ಲ?
ಅದೇನ್ ತಿನ್ನದ ಅದು?
ಈಗ ಏನಾರು ಐತಾ? ಚಾಕ್ಲೇಟ್, ಡೈರಿ ಮಿಲ್ಕ್ ಖಾಲಿ.
ಹಾಸನದಿಂದ ಬಂದಿದ್ ನೀನು ನನ್ನ.
ಏ ಕೇಕ್ ಕೇಕ್ ತಗೊಂಬಂದ್ರಿ ಹಂಗೆ ಪ್ಲೇನ್ ಕೇಕ್.
ಕೇಕ್ ತಂದ್ರೆ ಕೇಕು.
ಗೈಸ್ ಆಕ್ಚುಲಿ ನಾನು ಇಲ್ಲಿಗೆ ಬರೋದು ನಮ್ಮ ಅತ್ತೆಗೆ ಗೊತ್ತಿತ್ತು. ಹೆಂಗೆ ಅಂದರೆ ಈ ಕುಳ್ಳಿನೇ ಹೇಳಿದ್ದು. ಈ ಕುಳ್ಳಿ ಫೋನ್ ಮಾಡಿದಾಗ ನಾನು ಚಿರು ಬರ್ತಿದ್ದೀವಿ ಅಂತ ಹೇಳಿದ್ಲು. ಎಲ್ಲಾರು ಸರ್ಪ್ರೈಸ್ ಕೊಡ್ತಿದ್ದೆ ಗೊತ್ತಾ?
ಹೋಗುವ ಹೋಗು ಚಿಕ್ಕ ಜೊತೆ.
ಅಯ್ಯ ಅಯ್ಯ ಅವಳು ನಿಲ್ಸ್ಲಿ, ಸೇಮ್ ಹೈಟ್ ಬರ್ಬೋದು ಇವಳು ಮಗು ಅಚ್ಚು.
ಬರ್ತದೆ ನೆಕ್ಸ್ಟ್ ಬರ್ತವೆ, ಪಕ್ಕ ಬರ್ತವೆ. ಎರಡು ಮೂರು ವರ್ಷ ಅಷ್ಟೇ ಅಚ್ಚು ಐಟ ಬರ್ತವೆ.
ಅಮ್ಮ ಎಲ್ಲಿ? ಅಮ್ಮ ಅಮ್ಮ ಎಲ್ಲಿ? ನಿಮ್ಮ ಅಮ್ಮ ಇಲ್ಲ ಇಲ್ಲಿ. ನಿಮ್ಮಮ್ಮ ಹೋಗೋಗಿ ಇಲ್ಲಿ ಇಲ್ಲಿ ನಿಮ್ಮಮ್ಮ. ಅಳ್ತು. ಅಪ್ಪ ಎಲ್ಲಿ? ಅಪ್ಪ ಅಪ್ಪ ಎಲ್ಲಿ? ಮಾಮನ್ ಜೊತೆ ಆಟ ಆಡ್ತೈತೆ. ಏನಿಲ್ಲ ಹೋಗಲ್ಲ
ಇಲ್ಲಿ ಬಟರ್ಫ್ಲೈ ಬಟರ್ಫ್ಲೈ.
ಚಿಕ್ಕಿ ಜೊತೆ ಹೋಗು.
ಯಾವಾಗ್ಲೇ.
ಸಂಜೆ ಬರೋ ಟೈಮಲ್ಲಿ.
ಏನ್ ಇವತ್ತು ನನ್ ಜೊತೆ ಬರ್ತಿದ್ಯಲ್ಲ? ಹಾ
ಗಂಟಲೆ ಗಂಟು ಅಂತ ಮಾಮೂಲು ಗಂಟಲೆ ಅಂತ. ಅರೆ ಆಯ್ತು, ಬರ್ಬೇಡ ಕೊಡು.
ಗೈಸ್, ಇವಾಗ ನನ್ನ ಹತ್ರ ಹೆಂಗ್ ಬರ್ತೈತೆ ಅಂದ್ರೆ ಇವಳ ಜೊತೆನೂ ಹೋಗ್ತಿಲ್ಲ ಗೊತ್ತಾ?
ಫೋನ್ ತೋರಿಸಿದ್ರೆ ಎಲ್ಲ ಮಕ್ಕಳು
ಹ್ಮ್ ಸರಿ ಆಯ್ತು, ಫೋನ್ ತೋರ್ಸ್ಕೊಂಡು ನಿನ್ ಕರಿ.
ಕರಿಯಲ್ಲ. ನನ್ ಕೊಡು.
ಗೊತ್ತದಕ್ಕೆ ಇದ್ರಲ್ಲಿ ಡೋರಾ ಬರುತ್ತೆ.
ಫೋನ್ ಕೊಡು, ಫೋನ್ ಕೊಡ, ಫೋನ್ ಕೊಡ.
ಅವ್ರ ಅಮ್ಮನ್ ಓಯ್ ನಿಧಾನ, ಅವ್ರ ಅಮ್ಮನ್ ನೋಡಿದ ತಕ್ಷಣನೇ ಹೆಂಗ್ ಓ ಸರಿ ಆಯ್ತು ಹೋಗು.
ಆಯ್ತು ಹೋಗ್, ಆಯ್ತು ಹೋಗ್, ಆಯ್ತು ಹೋಗ್.
ಅಯ್ಯೋ ಹಾ ಬೇಡ ಬಿಡಿ ಅಜ್ಜಿ, ನಂಗ್ ನಂಗ್ ಬೇಡ, ಕುಡ್ಕೊಂಡ್ ಬಂದೆ ನಾನು.
ಟೀ ಬೇಕಪ್ಪ? ಅಲ್ಲ, ಏನ್ ಮಾಡ್ತಿದ್ರಿ ಮಾ?
ಸುಮ್ಮನಿರತ್ತೆ ಗೈಸ್,
ಗೊತ್ತೈತೆ ಯಾರಂತ? ಆ, ಇದು ಏ ಸುಮ್ಮನೆ ಇರು ಚಿರು. ಏ ಬ ಆ, ಮಗು ಬರ್ತಡೆ ಮಧ್ಯಾಹ್ನ.
ನಿಮ್ ನಿಮ್ ಪಾಡಿಗೆ ಮಾತಾಡಿ,
ಹ್ಮ್ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ರೀ. ಹೋಗು ಚಿರು, ಸುಮ್ನೆ ಅವ್ರು ಏನ್ ಅನ್ಕೊಳ್ಳಲ್ಲ ಹೇಳಿ, ಬೇಕು ಬೇಕಾ ಬೇಡ?
ನಿಮ್ ನಿಮ್ ಪಾಡಿಗೆ ಮಾತಾಡಿ, ನಿಮ್ ನಿಮ್ ಪಾಡಿ ನಿಮ್ ನಿಮ್ ಪಾಡಿಗೆ ಮಾತಾಡಿ.
ಹಾ ಸರಿ ಅಮ್ಮ, ಬನ್ನಿ ಆಯ್ತಾ ಶುಕ್ರವಾರ. ಹಾ
ಗೈಸ್, ನಮ್ ಗಾನವಿಗೆ ಏನೋ ಹೋಮ್ವರ್ಕ್ ಏನೋ ಕೊಟ್ಟವ್ರೆ, ಫುಲ್ಲು ಬರ್ಕತಾನೆ ಅವಳೆ ನೋಟ್ಸು.
ಹಾ ಸರಿ ಅಮ್ಮ, ಆಯ್ತು ಬನ್ನಿ. ಹಾ ಅಮ್ಮ.
ಅದೇ ಅವತ್ತು ರಜಾ ಹಾಕಿದಲ್ಲ ಅದ್ರದ ಅಚ್ಚು ಬಂದವಳಲ್ಲ ಕೊಡು ಅಚ್ಚು. ಏ ಪಾಪ ಅಪ್ಪು ಗಾನವಿಗೆ ನೋಟ್ಸ್ ಬರ್ಕೊಡು.
ಇಲ್ಲಿ ಮಳೆ.
ಯಾರಿಗೆ? ಆ ಗಾನವಿಗೆ.
ಅವಳು ಅವಳು ಬರ್ಕೊಡ್ತಾಳ ಬಾ, ಅವಳು ಅವಳು ಬರ್ಕೊಡ್ತಾಳ ಬಾ.
ಅಯ್ಯೋ ಬನ್ ಅಯ್ಯೋ ಕನ್ ಕನ್ ಕನ್
ಪಪ್ಪ ಎಲ್ಲವ ಪಪ್ಪ?
ಬಂಗಾರಿ ಅಪ್ಪ ಹೋತ್, ಅಪ್ಪ ಬಿಯ್ಯ ಹೋತ್.
ಕನ್ಫ್ಯೂಸ್ ಆಗ್ತೈತಿ ಈಗ.
ಅಯ್ಯೋ, ಅದಕ್ಕೆ ಕನ್ಫ್ಯೂಸ್ ಆಗ್ತೈತೆ ಯಾರು
ತಡೀರಿ, ಏಯ್ ಏಯ್ ಒಂದ್ ನಿಮಿಷ. ಅಮ್ಮ ಎಲ್ಲಿ? ಅಮ್ಮ ಸುತ್ತ ನೋಡ್ತಾ ಇದ್ದೆ ಇವಾಗ ಅವ್ರ ಅಪ್ಪನ್
ಅದ ಇಲ್ಲ.
ಇವಾಗ
ನೋಡ್ತೈತೆ.
ಅಮ್ಮ ಎಲ್ಲ ತಮ್ಮ ಎಲ್ಲ
ನನ್ನ ನೋಡ್ ನಗಾಡ್ತಿದ್ಯಾ?
ಅಪ್ಪು ಮಾಮ ಇಲ್ಲ, ಅಪ್ಪು ಮಾಮ.
ಹಾ
ಚಿಕ್ಕಿ ಇಲ್ಲ, ಚಿಕ್ಕಿ ಚಿಕ್ಕಿ.
ಚಿಕ್ಕಿ ಇಲ್ಲಿ ನಿನ್ನ ಇಟ್ಟು ಇಲ್ಲಿ.
ಅವಳು ಕಾಣ್ತಾನೆ ಇಲ್ಲ ಅವಳು, ಅದಕ್ಕೆ.
ಗಾನಕ್ಕೆಲ್ಲ ಗಾನಕ್ಕ.
ಗಣಕ್ಕ.
ಹಾ
ಅಮ್ಮ ಇಲ್ಲ, ಅಮ್ಮ.
ಹಾ ನನ್ ನನ್ನನ್ ಕೇಳಿ.
ಚಿರುಮಮ್ಮ ಇಲ್ಲ.
ಹಾ ನೋಡಿದ್ರ?
ಅಪ್ಪು ಮಾಮ, ಅಪ್ಪು ಮಾಮ.
ನೀನ್ ನನ್ ಕೇಳಿ ಅಂದೆ, ಅದಕ್ಕೆ ಅವಳು ತಿರುಗುದ್ಲು.
ಓ ಬಂದ್ರೆ ಅತ್ತೆ ಹೈಟ್ ಬರ್ತಾಳೆ, ಇಲ್ಲ ತಪ್ಪರ್ ಇನ್ನೂ ಹೈಟ್ ಬರ್ಬೋದು, ಹೇಳಕ್ಕಾಗಲ್ಲ.
ಅಪ್ಪು ಮಾಮ ಇಲ್ಲ, ಅಪ್ಪು ಮಾಮ. ಆಯ್ತು ಬಿಡು, ಆಯ್ತು ಬಿಡು, ಹೇಳಕ್ಕೆ ಬಿಡು.
ಹೇಳಿ ಹೇಳಿ, ಇರೋದೆರಡು ಕೊಡ್ಲಿಲ್ಲ.
ಅಕಸ್ಮಾತ್ ಹೈಟ್ ಬರ ನಿಮ್ಮ ಸ್ಟ್ರೈಟು.
ಏ ಅಷ್ಟು ಏನು ಫೈವ್ ಏಯ್ಟ್ ಫೈವ್ ಸೆವೆನ್.
ಯಾಕೆ?
ಅಕಸ್ಮಾತ್ ಅಂತ, ಅದು ಅಕಸ್ಮಾತ ಎಂತ ಮಾತಾಡ್ತೀನಿ.
ಅಕಸ್ಮಾತ್
ಕನ್ನಡ ಮಾತಾಡೋದು ಕಲೀಲಿ.
ಅಕಸ್ಮಾತ್.
ಅಕಸ್ಮಾತ್.
ಅಕಸ್ಮಾತ್ ಹ್ಞೂ ಅವ್ನು ಹೇಳಿದ್ದು ಕರೆಕ್ಟ್. ಅಕಸ್ಮಾತ್ ಅಂದ್ರೆ ಏನು?
ಅಕಸ್ಮಾತ್ ಅಂದ್ರೆ ಅವನ ಇಟ್ಟು, ಅವ್ರ ಅಪ್ಪನ ಇಟ್ಟಲ್ಲ.
ಹಾ.
ಹಾಂ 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 ಹಂಗಾರೆ ಓಕೆ.
ನನ್ನೇ.
ಅಕಸ್ಮಾತ್.
ಲೇ ಮಂಗ, ನಾನು ಏನ್ ಮಾ ಏನ್ ಹೇಳ್ದೆ ಗೊತ್ತಾಯ್ತಾ
ಓ ನಮ್ಮ ಆ
ಹಾ
ನಿಂಗೆ? ಫಸ್ಟ್ ಆಫ್ ಆಲ್
ನೀನೇನಂದೆ?
ಪಾಪುಗೆ ತಲೆ ಕೆಟ್ಟೋಯ್ತು ಮಾತಾಡಿದ್ರೆ ವಟ ವಟ
ಇವಳು ಯಾವ
ನೀನೇನಂದೆ
ವಟ
ನಿನ್ನ ಐಟ್,
ಗೊತ್ತಾ?
ಅಂತಾರೆ.
ಇವನೇನಂದ, ನಿನ್ನ ಐಟ್ ಅಪ್ಪರೆಲ್ಲ ಅಪ್ಪರ್ ಐಟ್ ಅಂತ ಹೇಳ್ದ
ಮುದ್ದು ಬಾಯ್ಲಿ
ಹಾ.
ಫಸ್ಟಿಗೆ. ಅದಕ್ಕೆ ನಾನು ಅಂದೆ ಅಕಸ್ಮಾತ್ ಅವ್ರ ಐಟ್ ಬರ್ಬೋದು
ಹ್ಮ್ ಅವ್ರೇನು ಇಷ್ಟ ಇಟ್ಟವ್ರಾ?
ರೇ ಒತ್ತೆ.
ಬಿಡ ಅಂತ.
ಇವಳಿಗೆ ಒತ್ಬೇಕಾ? ಒತ್ತಿ.
ನನಗೆ ತಲೆಲ್ಲ ಹಾಳಾಗ್ತದೆ, ನಂಗೂ ಸ್ವಲ್ಪ ಎಣ್ಣೆ ಹಾಕ್ಬಿಡು.
ಹಾಂ ಆಯ್ತಾ?
ಏ, ಐದು ನಿಮಿಷ ಆಗಿಲ್ಲ ಕೂತು
ಓಕೆ,
ನಲ್ವತ್ತು ನಿಮಿಷ, ನಲ್ವತ್ತು ನಿಮಿಷ.
ಮಸಾಜ್ ಮಾಡೆ.
ಚಿನ್ನ ಒಂದು ಅಂಗಡಿ ಇಡ್ಬೇಕಂದ್ ಮೊದಲಿಗೆ.
ನೀವು ಇವೆಲ್ಲ ಇವ್ರಿಗೆಲ್ಲ ಎಣ್ಣೆ ಕೊಡ್ತೀನಿ, ನಾನು ಹೇಳ್ದಂಗೆ ಕೇಳ್ಬೇಕು ಎಲ್ರು.
ಎಲ್ಲರೂ ಹೆಣ್ಣು ಅಕೌಂಟ್ ಹಾಕಿದ್ದ ಫಸ್ಟ್ ಹಂಗೆ.
ಏನು ಏನು ಹೇಳಿ ಫಸ್ಟ್ ಇವಾಗ ಹೇಳ್ಬೇಕು, ಆಮೇಲೆ
ಇವು ನಾನು
ನಾ ಅಕೌಂಟ್ ದುಡ್ಡು ಹಾಕಿ ಐನೂರು ರೂಪಾಯಿ ಫಸ್ಟ್ ಇಲ್ಲಿ.
ನಾವು.
ಹಂಗಾರೆ ನಾನು ಎಣ್ಣೆ ಬೇಡ.
ಅವಳು ನೋಡಿ ಬುದ್ಧಿವಂತೆ.
ಕೀಳ್ಬೇಡ್ವೆ.
ನಾ ಎಲ್ಲಿ ಕಿತ್ತೆ? ನಾನು ಹಿಂಗೆ ಅವ್ಳಿಗೆ ತೋರ್ಸಿದ್ದು.
ಕೆಂಚ್ ಕೂದ್ಲ ಬಿಳಿ ಕೂದ್ಲಾ?
ಕೆಂಚು.
ಒತ್ತು.
ಒತ್ತಿದ್ರೆ ಇರೋ ಸಿಟ್ಟೆಲ್ಲ ತೀರ್ಸ್ಕೊಳ್ಳುತ್ತೆ ಅತ್ತೆ. ಗೈಸ್ ಇವಾಗ ನಮ್ಮ ಅತ್ತೆ ಈಗ ನಂಗೆ ತುಳು ಹೇಳ್ಕೊಡ್ತಾರಂತೆ.
ಏನ್ ಹೇಳ್ಬೇಕು?
ನೀವು ನೀವು ನನಗೆ ಹೇಳ್ಕೊಡ್ಬೇಕು ತಾನೆ.
ನೀನ್ ಏನ್ ಮಾತಾಡ್ತೀಯ ಅದನ್ನ ನಾನು ತುಳುವಲ್ಲಿ ಟ್ರಾನ್ಸ್ಫರ್ ಮಾಡ್ತೀನಿ, ಹೇಳು.
ನಿಕ್ ಮಂಡೆ ಸರಿ ಇಜ್ಜಾ?
ನಂಗ ಸರಿ ಐತೆ.
ನಾನು ಏನ್ ಹೇಳ್ದೆ ಹೇಳು?
ನಿಂಗೆ ತಲೆ ಸರಿ ಇದೆಯಾ? ಓಯ್ ಏನ ಏನ
ಇತ್ತದ ಪನ್ ಬತ್ತದ.
ಗದ್ದೆಲ್ಲಿ ಭತ್ತ ಹಾಕೋಣ. ಓ ಸರಿ.
ನಿಕ್ ತುಳು ಬರ್ಪುಂಡ?
ಈಗ ನಿಮ್ದು ಅವ್ನು ಚಾಲಿ ಬಂತು ಈಗ ಅವನಿಗೆ.
ಹೊಡಿ ಅಕ್ಕು, ಹೊಡಿ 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 ಅಕ್ಕು.
ಅವ್ವಾ,
ಗೈಸ್ ಇವಾಗ ನಾವೆಲ್ರೀಗ ಡಿ ಜೆ ನೋಡಕ್ ಈಗ ಹೋಗ್ಬಿಟ್ಟು ಬರ್ತಿದೀವಿ.
ಈಗ ಎಲ್ಲಿಗೆ? ಅಲ್ಲಿ ನೋಡು. ಅಲ್ಲ, ಈಗ ಏನ್ ಈಗ ಯಾರು ನೋಡಲ್ಲ, ಹೋಗಿ ಹಾಕೊಂಬ.
ಆದ್ರೆ ನಮ್ಮ ಮಾಮ ಆದ್ರೆ ನಮ್ ಆದ್ರೆ ನಮ್ಮ ಮಾಮ ಮತ್ತೆ ನಮ್ಮ ಅತ್ತೆ ಈಗ ಇಲ್ಲೇ ಮನೇಲೇ ಇರ್ತಾರೆ. ಸರಿ ಮಾಮ ಬಾಯ್. ಸರಿ ಅತ್ತೆ ಹೋಗ್ ಬರ್ತೀವಿ. ನಮ್ ನಮ್ಮ ಮಾಮ ನಮ್ಮ ಅತ್ತೆಗೋಸ್ಕರ ಇಲ್ಲಿ ಇಲ್ಲೇ ಇರ್ತಾರೆ.
ಬಾಯ್ ಬಾಯ್.
ನಮ್ಮ ಅತ್ತೆಗೆ ಬೇಜಾರಾಗ್ಬಾರ್ದು ಅಂತ.
ಮಾಮ ಬರುತ್ತೆ, ನೀವು ನೀವು ಮಾತ್ರ ಹೋಗ್ಬೇಡಿ ಅಲ್ಲಿ. ಅಲ್ಲಿ ಏನಾದ್ರು ಆದ್ರೆ ಫೈಟಿಂಗ್ ಮಾಡಕ್ ಬೇಡವಾ ಮಾಮ?
ಸರಿ ಬರ್ತೀನಿ. ಅಲ್ಲಿ ಹಂಗೆ ಅವಳು ವಿಡಿಯೋ ಕಾಲ್
ಆವೇಶಂ ರಂಗ, ಆವೇಶಂ ರಂಗ.
ಹಾ ಆವೇಶಂ ರಂಗ ಕರೆಕ್ಟ್.
ಇಲ್ಲ, ಹಾಗೆ ಕೇಳಿಸ್ಬೇಕನ್ನ ಮಾಡತ್ತಿಗೆ.
ರಂಗಣ್ಣ ಬಾ ರಂಗಣ್ಣ ಹಂಗಾರೆ.
ಎಲ್ಲಿ?
ಗೈಸ್ ಇಲ್ಲಿ ನೋಡಿ, ಇಲ್ಲಿ ಡಿ ಜೆ
ಮುಂದೆ
ಕೃಷ್ಣ ಜನ್ಮಾಷ್ಟಮಿಗೆ ಡಿ ಜೆ ಹಾಕೋರೆ.
ಡ್ಯಾನ್ಸ್ ಮಾಡಲ್ವಾ? ಹಾ, ಡ್ಯಾನ್ಸು ಬನ್ನಿ ಮಾಡೋಣ. ಮತ್ ಸುಮ್ನೆ ಕರ್ಕೊಂಡ್ ಬಂದ್ರ ಹೇಮಮ್ಮ ಡ್ಯಾನ್ಸು. ಗೈಸ್ ಅಂತೂ ಡ್ಯಾನ್ಸ್ ಎಲ್ಲ ಮಾಡಿ ಸುಸ್ತೆಲ್ಲ ಆಗಿ ಇವಾಗ ಮನೆ ಕಡೆಗೆ ಈಗ ಹೋಗ್ತಿದೀವಿ.
ಬರೀ ಡೌಗಳು.
ಛೇ, ಅಲ್ಲಿ ಡ್ಯಾನ್ಸ್ ಮಾಡಕ್ಕೆ ಮೂಡೇ ಇರ್ಲಿಲ್ಲ ಅಂತೆ.
ಹುಡ್ಗಿರಿರ್ಲಿಲ್ಲಲ್ಲ, ಅದಕ್ಕೆ ನಿಮ್ಗೆ ಮೂಡಿರ್ಲಿಲ್ಲ.
ಏನ್ ಹುಡುಗಿರ್ ಇದ್ದಿದ್ರೆ ಇಂಥ ಸಂಗಲ್ ಏನ್ ಸಾಲ್ಸ ಆಡ್ತಿದ್ನ? ಅದು ಹಿಂಗ್ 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 ತಿರ್ಗು ತಿರ್ಗು ಅನ್ಕೊಂಡ್.
ಏ, ಇವಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡಿದ್ಲು.
ಯಾರು ಇವಳಂತೂ ಯಪ್ ರೋಡಲ್ಲೆಲ್ಲ ಮಲ್ಕೊಂಡು ನಾಗಿಣಿ ಆಡ್ತಾವಳೆ ಅವಳು.
ಹಿಂಗೆ.
ಗಾನು ಲೈಟ್ ಕಂಬಕ್ಕೆ ಹತ್ತುತ್ತವಳೆ.
ಭಾವ ಸ್ವಲ್ಪ.
ಬಾವ ಅವ್ರ ವೈಫ್ ವೈಫ್ ನೆನ್ಸ್ಕೊಂಡ್ ಪಾಪ ಕುಣಿಲೇ ಇಲ್ಲ. ಡ್ಯಾನ್ಸ್ ಆಡ್ತಾ ಆಡ್ತಾ ಯಾವಾಗ ಒಂದ್ ಸಾಂಗ್ ಬಂತು ಅವಾಗ ಅತ್ತೆ ಬಿಟ್ರು. ಚಿನ್ನು ನನ್ನ ಚಿನ್ನು ನೀ ಮರೆತೇನೆ ಹೇಳು.
ಎಲ್ಲ ಪ್ರಸಾದ
ಪ್ರಸಾದ ಬೇಡ ಅಂದ್ಲಪ್ಪ,
ಅಲ್ಲೇನು ಇರ್ಲಿಲ್ಲ, ಅದಕ್ಕೆ ಬಂದು ವಾಪಸ್ಸು.
ಪಲಾವೇನೋ ಕೊಡ್ತಿದ್ರು. ಗೈಸ್, ನಮ್ ಚಿಕ್ಕತ್ತೆಗೆ ತಲೆಗೆ ಮಸಾಜ್ ಮಾಡು ಅಂತ ಹೇಳಿದ್ರೆ ಮುಖಕ್ಕೆ ಮಸಾಜ್ ಮಾಡಿದ್ರು. ಅದಕ್ಕೆ ನಮ್ಮ ಅತ್ತೆ ಬಾಯ್ಲಿ ನಾನ್ ಮಸಾಜ್ ಮಾಡ್ತೀನಿ ಅಂದ್ಬಿಟ್ಟೀಗ ನನಗೀಗ ಹೆಡ್ ಮಸಾಜ್ ಮಾಡ್ತಾವಳೆ.
ನಾನು ಹೇಳೇ ಇಲ್ಲ.
ಬರೀ ಸುಳ್ಳು, ಬರೀ ಹೋಳು.
ಗೈಸ್, ಇಲ್ಲ ಮಾಡಿದ್ರು, ಬಟ್
ನಿನ್ ಎದೆ ಮುಟ್ಕೊಂಡು ಹೇಳು, ಚೆನ್ನಾಗ್ ಮಾಡಿದ್ನ ಈಗ.
ನಂಗೆ ಎದೆನೇ ಇಲ್ಲ, ಅವಳು ತಗೊಂಡೋದ್ಲು. ಗೈಸ್, ಲಿಟ್ರಲಿ ಇವತ್ತೇ ಆಫ್ಟರ್ ಲಾಂಗ್ ಟೈಮು ನಾನು ಇಷ್ಟೊಂದು ದೊಡ್ಡ ವ್ಲಾಗು ಅಪ್ಲೋಡ್ ಮಾಡಿರೋದು. ಒಂದು ಇಪ್ಪತ್ತು ನಿಮಿಷ ಆಗೈತೆ ಗುರು. ನಂಗಂತೂ ನಿಜ ಇಷ್ಟು ನಿಮಿಷ ಆಗೈತೆ ಅಂತ ಗೊತ್ತೇ ಇರಲಿಲ್ಲ. ಇವಾಗ ಆ್ಯಕ್ಚುಲಿ ಟೈಮು ಎಷ್ಟಾಗೈತೆ ಗೊತ್ತಾ? ನಾಲ್ಕು ಗಂಟೆ ಆಗಕ್ಕೆ ಬಂದೈತೆ. ಆ್ಯಕ್ಚುಲಿ ಮಲಗಿದ್ದೆ, ಒಂದು ಎರಡು ಗಂಟೆ ಹಂಗೆ ಎಚ್ಚರಕ್ಕಾಯಿತು. ಏನಕ್ಕೆ ಎಚ್ಚರಕ್ಕಾಯಿತು ಅಂದರೆ ಅಂದರೆ ಬೆಳಗ್ಗೆ ಎದ್ದು ವ್ಲಾಗು ಎಡಿಟ್ ಮಾಡೋಣ ಅಂದ್ಕೊಂಡೆ. ಬಟ್ ಎಲ್ಲೋ ಒಂದು ಕಡೆ ಅನ್ನಿಸ್ತಿತ್ತು, ವ್ಲಾಗ್ ಏನಾದ್ರು ಲೆಂತ್ ಜಾಸ್ತಿ ಆದರೆ ಬೆಳಗ್ಗೆ ಎದ್ದು ಬೇಗ ಎದ್ದು ಎಡಿಟ್ ಮಾಡೋಕ್ಕೂ ಆಗಲ್ಲ, ಜೊತೆಗೆ ಕರೆಕ್ಟ್ ಟೈಮಿಗೆ ವ್ಲಾಗು ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ತು. ಸೊ ಅದಕ್ಕೆ ಆಮೇಲೆ ಎದ್ದೆ. ಆಮೇಲೆ ಇವಾಗ ಟೈಮ್ ಈಗ ನಾಲ್ಕು ಗಂಟೆ ಆಗಕ್ಕೆ ಬಂದೈತೆ. ಇವಾಗ ವ್ಲಾಗ್ ಈಗ ಸೇವ್ ಎಲ್ಲ ಮಾಡಿ ಈಗ ಅಪ್ಲೋಡ್ ಬೇರೆ ಮಾಡಬೇಕು ಗೈಸ್. ವ್ಲಾಗು ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಗೈಸ್. ಆಮೇಲೆ ಏನಕ್ಕಂದ್ರೆ ಲೆಂತ್ ಬೇರೆ ಆಗಿದೆಯಲ್ಲ, ಸುಮಾರು ದಿನ ಆದಮೇಲೆ ಇಷ್ಟೊಂದು ಲೆಂತ್ ಮಾಡಿರೋದು ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ guys. Thank you for watching.